Hi friends, ವಯಸ್ಸು ಮತ್ತು ಸರಾಸರಿಯ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಒಂದು ಕುಟುಂಬದಲ್ಲಿರುವ ದಂಪತಿಗಳಿಗೆ ಒಬ್ಬ ಮಗ ಹಾಗೂ ಒಬ್ಬಳು ಮಗಳಿದ್ದಾಳೆ. ತಂದೆಯ ವಯಸ್ಸು ತನ್ನ ಮಗಳ ವಯಸ್ಸಿನ ಮೂರರಷ್ಟಿದೆ. ಮಗನ ವಯಸ್ಸು ತನ್ನ ಮಗಳಿಗಿಂತ 7 ವರ್ಷ ಹೆಚ್ಚಾಗಿದೆ ಹಾಗೂ ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ಎರಡರಷ್ಟಿದೆ. ಒಂದು ವೇಳೆ ಗಂಡ ಹೆಂಡತಿಗಿಂತ 9 ವರ್ಷ ದೊಡ್ಡವನಾದರೆ ಹೆಂಡತಿಯ ಈಗಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಫಸ್ಟು ಕಂಟೆಂಟ್ ಏನು ತಗೊಳ್ಳೋಣ. ಒಂದು ಕುಟುಂಬದಲ್ಲಿರುವ ದಂಪತಿಗಳಿಗೆ ಒಬ್ಬ ಮಗ ಹಾಗೂ ಒಬ್ಬಳು ಮಗಳು ಇಬ್ಬರಿದ್ದಾರೆ. ತಂದೆಯ ವಯಸ್ಸು ತನ್ನ ಮಗಳ ವಯಸ್ಸಿನ ಮೂರರಷ್ಟೇ, ಅಂದರೆ ಮಗಳ ವಯಸ್ಸು ಎಷ್ಟು ಅಂತ ಗೊತ್ತಿಲ್ಲ. ಸೊ ಮಗಳ ವಯಸ್ಸು ನಾವು ಎಕ್ಸ್ ಅಂತ ತಗೊಳ್ಳೋಣ. ಸೊ ಅವಾಗ ತಂದೆಯ ವಯಸ್ಸು ಎಷ್ಟಾಗುತ್ತೆ? 3x ಆಗುತ್ತೆ. ಮೂರರಷ್ಟು ಅಂದಾಗ ಮಗನ ವಯಸ್ಸು ತನ್ನ ಮಗಳಿಗಿಂತ 7 ವರ್ಷ ಹೆಚ್ಚಾಗಿದೆ, ಅಂದರೆ ಮಗನ ವಯಸ್ಸು ಮಗಳ ವಯಸ್ಸಿಗಿಂತ 7 ವರ್ಷ, ಅಂದರೆ ಎಕ್ಸ್ ಪ್ಲಸ್ 7. ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ಎರಡರಷ್ಟಿದೆ, ಮಗನ ಎರಡರಷ್ಟು. ಒಂದು ವೇಳೆ ಗಂಡ ಹೆಂಡತಿಗಿಂತ 9 ವರ್ಷ ದೊಡ್ಡವನಾದರೆ, ಅಂದರೆ ಗಂಡ ಹೆಂಡತಿ ಅಂದರೆ 2 ಎಕ್ಸ್ ಪ್ಲಸ್ 7, ಹೆಂಡತಿಗಿಂತ 9 ವರ್ಷ ದೊಡ್ಡವರು, 9 ವರ್ಷ ದೊಡ್ಡವರಾದರೆ ಹೆಂಡತಿಯ ಈಗಿನ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ನೋಡಿ, ಗಂಡ is equal to ಹೆಂಡತಿಯ ವಯಸ್ಸು ಪ್ಲಸ್ 9 ವರ್ಷ ಜಾಸ್ತಿ. ಸೊ ಇಲ್ಲಿ ಗಂಡಂದೆಷ್ಟು, ತಂದೆದು 3x is equal to ಹೆಂಡತಿ ಎಷ್ಟು, 2x plus 7 plus 9. So 3x is equal to 2x plus 7 14 plus 9. ನೋಡಿ, 3x ಹಂಗೆ ಇತ್ತು, ಮೈನಸ್ ಈ ಕಡೆ ಬಂತು, 2x is equal to 14 ಮತ್ತು 9 ಎಷ್ಟಾಯಿತು, 23. So x is equal to 23 ವರ್ಷ. ಇದು ಎಕ್ಸ್ 23 ವರ್ಷ ಅಂದರೆ ಮಗಳ ವಯಸ್ಸಾಯಿತು. ಸೊ ತಂದೆ ವಯಸ್ಸು ಎಷ್ಟು ಅಲ್ಲಿಗೆ? ತಂದೆ ವಯಸ್ಸು 3 ಇಂಟು 23, 3 3 9, 3 2 6. ಮಗನ ವಯಸ್ಸು ಎಷ್ಟು ಅಂದರೆ ಎಕ್ಸ್ ಪ್ಲಸ್ 7, ಅಂದರೆ ಎಕ್ಸ್ ಅಂದರೆ 23 ಪ್ಲಸ್ 7 30 ವರ್ಷ ಆಯಿತು. ಸೊ ತಾಯಿ ವಯಸ್ಸು ಎಷ್ಟು ಅಂತ ಕೇಳಿದರೆ ತಾಯಿ ವಯಸ್ಸು 2 ಇಂಟು ಎಕ್ಸ್ ಪ್ಲಸ್ 7, 2 ಇಂಟು ಎಕ್ಸ್ ಅಂದರೆ ಎಷ್ಟು, 23 ಪ್ಲಸ್ 7 2 ಇಂಟು 23 ಮತ್ತು 7 ಆ್ಯಡ್ ಮಾಡಿದ್ರೆ 30. ಸೊ 3 7 6, 60 ವರ್ಷಗಳು ತಾಯಿದು. ನೆಕ್ಸ್ಟ್, ಒಂದು ಕುಟುಂಬದಲ್ಲಿರುವ ದಂಪತಿಗಳಿಗೆ ಒಬ್ಬ ಮಗ ಹಾಗೂ ಒಬ್ಬಳು ಮಗಳಿದ್ದಾಳೆ. ತಂದೆಯ ವಯಸ್ಸು ತನ್ನ ಮಗಳ ವಯಸ್ಸಿನ 5ರಷ್ಟಿದೆ. ಅಂದರೆ ಮಗಳ ವಯಸ್ಸು ಏನಾಯ್ತು ಇಲ್ಲಿ? ಎಕ್ಸ್ ಆಯಿತು, ಗೊತ್ತಿಲ್ಲ. ಮಗಳ ವಯಸ್ಸು ಎಕ್ಸ್ ಆದರೆ ತಂದೆಯ ವಯಸ್ಸು ಎಷ್ಟು ಏನಾಯಿತು? 5ರಷ್ಟು. ಮಗನ ವಯಸ್ಸು ಮಗಳಿಗಿಂತ 6 ವರ್ಷ. ಸೊ ಮಗನ ವಯಸ್ಸು ಮಗಳಿಗಿಂತ 6 ವರ್ಷ. ತಾಯಿಯ ವಯಸ್ಸು ಮಗನ ವಯಸ್ಸಿನ 3ರಷ್ಟಿದೆ. ಅಂದರೆ ತಾಯಿಯ ವಯಸ್ಸೆಷ್ಟು? ಮಗನ ವಯಸ್ಸಿನ 3ರಷ್ಟು, ಅಂದರೆ 3 ಇಂಟು ಎಕ್ಸ್ ಪ್ಲಸ್ 6. ಒಂದು ವೇಳೆ ಗಂಡ ಹೆಂಡತಿಗಿಂತ 4 ವರ್ಷ ದೊಡ್ಡವನಾದರೆ, ಅಂದರೆ ಗಂಡ ಹೆಂಡತಿಗಿಂತ 4 ವರ್ಷ ದೊಡ್ಡವನಾದರೆ ಹೆಂಡತಿ ಈಗಿನ ವಯಸ್ಸೆಷ್ಟು? Same to same. So ಗಂಡನ ಇದೆಷ್ಟು? ತಂದೆದು 5 ಎಕ್ಸು is equal to ಹೆಂಡತಿ 3 ಇಂಟು ಎಕ್ಸ್ ಪ್ಲಸ್ 6 ಪ್ಲಸ್ 4. 5 ಎಕ್ಸ್ is equal to 3 X plus 6 3 18 plus 4. ನೋಡಿ, 5 ಎಕ್ಸ್ ಮೈನಸ್ 3 ಎಕ್ಸು, ಇದು ಈ ಕಡೆ ಬಂದಾಗ ಮೈನಸ್ ಆಯಿತು, ಈಕ್ವಲ್ಸ್ 18 4 22. 5 ಎಕ್ಸಲ್ಲಿ 3 ಎಕ್ಸ್ ಹೋದರೆ 2 ಎಕ್ಸ್ is equal to 22. X is equal to 22 by 2, 2 ಒಂದ್ಲ 2 ಹನ್ನೊಂದ್ಲ, X is equal to 11. So ಇದು ತಂದೆ ಸಾರಿ ಮಗಳಾಯಿತು. ಇಲ್ಲಿ ಕೇಳಿದೇನು? ಹೆಂಡತಿಯ ಈಗಿನ ವಯಸ್ಸೆಷ್ಟು? ಹೆಂಡತಿ ಇದು ಅಂತ ತಾಯಿದು ವಯಸ್ಸೆಷ್ಟು? 3 ಇಂಟು ಎಕ್ಸ್ ಪ್ಲಸ್ 6. ಸೊ 3 ಇಂಟು ಎಕ್ಸ್ ಅಂದರೆ 11 ಪ್ಲಸ್ 6 is equal to 3 into 11 ಆರ್ಲ 66, ಸಾರಿ 11 6 17, 17 ಮೂರ್ಲ 51. ನೋಡಿದ್ದು ಪ್ಲಸ್ ಅಲ್ವಾ? 6 1 7 1 11 11 ಮೂರ್ಲ. ಸೊ ಇದು ತಾಯಿಯ ವಯಸ್ಸು. ನೆಕ್ಸ್ಟ್ ನೋಡಿ, ಒಂದು ತರಗತಿಯಲ್ಲಿರುವ 15 ವಿದ್ಯಾರ್ಥಿಗಳು ಮತ್ತು ಒಬ್ಬ ಉಪನ್ಯಾಸಕರ ಸರಾಸರಿ ತೂಕ 25 kg ಆಗಿದೆ. ಒಂದು ವೇಳೆ ಆ ಗುಂಪಿನಿಂದ ಉಪನ್ಯಾಸಕರು ನಿರ್ಗಮಿಸಿದರೆ ಸರಾಸರಿ ತೂಕದಲ್ಲಿ 2 kg ಕಡಿಮೆಯಾಗುತ್ತದೆ. ಹಾಗಾದರೆ ನಿರ್ಗಮಿಸಿದ ಉಪನ್ಯಾಸಕರ ವಯಸ್ಸೆಷ್ಟು ಅಂತ ಕೇಳಿದ್ದಾರೆ. ಫಸ್ಟ್ ಇಲ್ಲಿ ಏನಂದರೆ 15 ಜನ ವಿದ್ಯಾರ್ಥಿಗಳಲ್ಲಿ ಒಬ್ಬ ಉಪನ್ಯಾಸಕರಿದ್ದಾರೆ. ಟೋಟಲ್ ಆಗಿ ಅವರಿಂದ 25 kg ಸರಾಸರಿ ಆಯಿತು. ಉಪನ್ಯಾಸಕನ ತೆಗೆದುಬಿಟ್ರೆ ಟೋಟಲ್ ಆಗಿ ಅವರ ಸರಾಸರಿ ಎಷ್ಟು ಬರುತ್ತೆ? 2 kg ಕಮ್ಮಿ ಅಂದಾಗ 23 kg ಆಗುತ್ತೆ. ಸೊ ಇದಕ್ಕೆ ಸರಾಸರಿ ನೋಡ್ಕೋಬೇಕು. ಸರಾಸರಿ ತೂಕ ಇದೇನಪ್ಪ ಫಾರ್ಮುಲಾ ಅಂದರೆ ಸರಾಸರಿ is equal to ಒಟ್ಟು ಸಂಖ್ಯೆಗಳು ಅಥವಾ ಒಟ್ಟು ಏನಿರುತ್ತೆ ಅದು ಆ್ಯಡ್ ಮಾಡೋದು ಮತ್ತು ಸಂಖ್ಯೆಗಳು ನಂಬರ್ಸು. ಸೊ ಇದು ಫಾರ್ಮುಲಾ. ಸೊ ಇಲ್ಲಿ ಸರಾಸರಿ ಅಂತ ಕೇಳಿದಾಗ ನೋಡಿ, ಸರಾಸರಿ ಒಟ್ಟು ಸಂಖ್ಯೆಗಳ ಒಟ್ಟು ಮೊತ್ತ ಡಿವೈಡ್ ಬೈ ಸಂಖ್ಯೆಗಳು. ಸರಾಸರಿ ಎಷ್ಟಿದೆ? 25 kg ಇದೆ, ಸಾರಿ 25 ಇದೆ ಸರಾಸರಿ. ಒಟ್ಟು ಮೊತ್ತ ಎಷ್ಟು ನಮ್ಗೆ ಗೊತ್ತಿಲ್ಲ.
ಒಟ್ಟು ಮೊತ್ತ ಗೊತ್ತಿಲ್ಲ. ಸಂಖ್ಯೆಗಳೆಷ್ಟು? 15 ಜನ ಪ್ಲಸ್ ಒಂದು ಉಪನ್ಯಾಸಕರ 16 ಆಯಿತು. ಸೊ ಒಟ್ಟು ಮೊತ್ತ ಎಷ್ಟಾಯಿತು? ಒಟ್ಟು ಮೊತ್ತ is equal to 25 into 16. So ಎಷ್ಟಾಯಿತು? 25 ಇಂಟು 16, ಅರೈದ್ಲಿ 30, 0 3, ಆರೇಳು 12, 12 3 15, ಐದೊಂದು ಐದು, ಎರಡೊಂದು ಎರಡು, ಸೊನ್ನೆ ಐದು ಸೊನ್ನೆ ಒಂದು ಎರಡು ಮೂರು ನಾಲ್ಕಾಯಿತು. ಸೊ 400 ಆಯಿತು. ಇಲ್ಲಿ ಇನ್ನೊಂದಿದೆ, ಏನು ನೋಡಿ, ಉಪನ್ಯಾಸಕರ ಅಲ್ಲದೇನೆ ಎಷ್ಟಾಯಿತು? ಉಪನ್ಯಾಸಕರಲ್ಲದೆ 2 kg ಕಮ್ಮಿ ಅಂದರೆ 23 ಆಯಿತು. ಒಟ್ಟು ಮೊತ್ತ ಗೊತ್ತಿಲ್ಲ. ಒಟ್ಟು ಸಂಖ್ಯೆ ಎಷ್ಟು ಇಲ್ಲಿ? 15 ಜನ, ಯಾಕಂದರೆ ಉಪನ್ಯಾಸಕರು ಇಲ್ಲ ಇಲ್ಲಿ 15. ಸೊ ಒಟ್ಟು ಮೊತ್ತ is equal to 23 into 15. ಎಷ್ಟು ಬರುತ್ತೆ ಇವಾಗ? 23 ಇಂಟು 15, ಐದು ಮೂರು ಹದಿನೈದಕ್ಕೆ ದಿಸ್ಕ ಒಂದು, ಐದು ಹತ್ತು ಒಂದು ಹನ್ನೊಂದು, ಮೂರೊಂದಲ ಮೂರು, ಎರಡೊಂದಲ ಎರಡು, ಐದು ಮೂರು ಒಂದು ನಾಲ್ಕು, ಎರಡು ಒಂದು ಮೂರು, 345 ಆಯಿತು. ಸೊ ಇದರಲ್ಲಿ ಈಗ ಇದನ್ನು ಕಳೆದ್ರೆ ಎಷ್ಟು ಬರುತ್ತೆ ನೋಡಿ, 400ರಲ್ಲಿ ಮೈನಸ್ 345 ಮಾಡಿದಾಗ ನೋಡಿ, ಹತ್ತರಲ್ಲಿ ಐದು ಹೋದರೆ ಐದು, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಮೂರಲ್ಲಿ ಮೂರು ಹೋದರೆ ಸೊನ್ನೆ. ಸೊ 55 ವರ್ಷಗಳು ಉಪನ್ಯಾಸಕರದ್ದು. 3 ವರ್ಷಗಳ ಹಿಂದೆ ಎ ಮತ್ತು ಬಿಗಳ ಸರಾಸರಿ ವಯಸ್ಸು 18 ವರ್ಷ. ಅಂದರೆ ಎ ಮತ್ತು ಬಿಗಳ ಸರಾಸರಿ ವಯಸ್ಸು 18 ವರ್ಷವಾಗಿತ್ತು. ಈಗ ಅವರೊಂದಿಗೆ ಸಿಯು ಬಂದು ಸೇರಿಕೊಂಡರೆ 3 ಜನ ಈಗಿನ ಸರಾಸರಿ ವಯಸ್ಸು 22 ವರ್ಷವಾಗಿದೆ. ಹಾಗಾದರೆ ಬಂದು ಸೇರಿದ ಸಿಯ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಎ ಮತ್ತು ಬಿಗಳ ಸರಾಸರಿ ವಯಸ್ಸು ಅವರೇ ಕೊಟ್ಟಿದ್ದಾರೆ, ಎಷ್ಟು? 18 ವರ್ಷ. ಸರಾಸರಿ ವಯಸ್ಸು 18 ವರ್ಷ. ಸೊ ಇವಾಗ ಇದು 3 ವರ್ಷಗಳ ಹಿಂದೆ, ಇದು 3 ವರ್ಷಗಳ ಹಿಂದೆ. ಈಗಿಂದು ಪ್ಲಸ್ 3 ಸೇರಿಸ್ಕೊಳ್ಳಿ, ಅಲ್ಲಿಗೆ ಸರಾಸರಿ ವಯಸ್ಸು ಎಷ್ಟಾಯಿತು? 21 ಆಯಿತು. ಅರ್ಥ ಆಯ್ತಿತ್ತಲ್ವ? ಇದು 3 ವರ್ಷದ ಹಿಂದಿದ್ದು, ಈಗಿಂದ ಎಷ್ಟಾಯಿತು ಸರಾಸರಿ? 21 ವರ್ಷ ಆಯಿತು. ಈಗ ಅವರನ್ನು ಸಿಯು ಬಂದು ಸೇರಿದ್ರೆ 3 ಜನರ ಈಗಿನ ಸರಾಸರಿ ವಯಸ್ಸು 22 ವರ್ಷ. ಅರ್ಥ ಆಯ್ತಿತ್ತಲ್ಲ? 22 ವರ್ಷ ಸರಾಸರಿ ವಯಸ್ಸು ಅಂದರೆ 3 ಜನದ್ದು 22 ವರ್ಷ. ಎಷ್ಟು ಅಂತ ಗೊತ್ತಿಲ್ಲ ಇಲ್ಲಿ. ಒಟ್ಟು ಮೊತ್ತ 3 ಜನ. ಸೊ ಒಟ್ಟು ಮೊತ್ತ ಎಷ್ಟು? ಮೂರೇಳು ಆರು, ಮೂರೇಳು ಆರು, 66 ಆಯಿತು. ಸೊ ಇಬ್ಬರ ಸರಾಸರಿ ಮೊತ್ತ ಎಷ್ಟು? ಇಬ್ಬರದು 21 21 ಎಷ್ಟಾಯಿತು ನೋಡಿ, ಇನ್ನೂ ಬೇಕಾದ್ರೆ ಅರ್ಥ ಆಗಲ್ಲ ನಾನು ಹೇಳ್ಬಿಡ್ತೀನಿ. ಒಟ್ಟು ಮೊತ್ತ ಡಿವೈಡೆಡ್ ಬೈ ಇಬ್ಬರು ಅಲ್ವಾ, ಎ ಪ್ಲಸ್ ಬಿ. ಸೊ ಒಟ್ಟು ಮೊತ್ತ ಎಷ್ಟು ಬಂತು? ಎರಡೊಂದಲ ಎರಡು, ಎರಡೆಳ ನಾಲ್ಕು, 42. ಇಬ್ಬರದು 42, 3 ಜನದ್ದು 66 ಆದರೆ so A plus B minus C ಮಾಡಿದಾಗ, ಸಾರಿ, ಇದರಲ್ಲಿ ಒಟ್ಟು ಸರಾಸರಿ ಈ ಸರಾಸರಿ ಮೈನಸ್ ಮಾಡಿದಾಗ ಸಿ ಬರುತ್ತೆ ನಮಗೆ. C is equal to ಒಟ್ಟು ಮೊತ್ತ ನೋಡಿ, ಇದರ ಒಟ್ಟು ಮೊತ್ತ ಮೈನಸ್ ಇದರ ಒಟ್ಟು ಮೊತ್ತ ಎ ಪ್ಲಸ್ ಬಿನ. ಸೊ ಟೋಟಲ್ ಎಷ್ಟಾಯಿತು? 66ರಲ್ಲಿ 42 ಕಳೆದ್ರೆ ಆರಲ್ಲಿ ಎರಡು ನಾಲ್ಕು, ಆರು ನಾಲ್ಕು ಎರಡು, ಅಂದರೆ ಸಿಯ ವರ್ಷ ಬಂದು 24 ವರ್ಷ. ನೆಕ್ಸ್ಟು, 5 ವರ್ಷಗಳ ಹಿಂದೆ ಪಿ ಮತ್ತು ಕ್ಯೂಗಳ ಸರಾಸರಿ ವಯಸ್ಸು 20 ವರ್ಷ. ಈಗ ಅವರೊಂದಿಗೆ 6 ವ್ಯಕ್ತಿ ಬಂದು ಸೇರಿದ್ದು 3 ಜನರ ಸರಾಸರಿ ವಯಸ್ಸು 25 ವರ್ಷವಾಗಿದೆ. ಹಾಗಾದರೆ ಬಂದು ಸೇರಿದ 6 ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. So same to same P ಮತ್ತು ಕ್ಯೂಗಳ ಸರಾಸರಿ ವಯಸ್ಸು 20 ಆದರೆ ಅದು 5 ವರ್ಷದಿಂದ ಈಗ ಬಂದು 25 ಆಯಿತು. ಸೊ ಇವೆರಡರ ಸರಾಸರಿ 25 ಆದರೆ ಒಟ್ಟು ಎಷ್ಟಾಗುತ್ತೆ? 25 is equal to ಒಟ್ಟು ಮೊತ್ತ ಡಿವೈಡೆಡ್ ಬೈ ಇಬ್ಬರು, ಎ ಮತ್ತು ಪಿ ಮತ್ತು ಕ್ಯೂ. ಸೊ ಒಟ್ಟು ಮೊತ್ತ is equal to ಐದೇಳು ಹತ್ತು ಸೊನ್ನೆ ದಶಕ ಒಂದು ಎರಡು ಒಂದು ನಾಲ್ಕು ಒಂದು ಐದು, 50 ಆಯಿತು. ಸೊ ಇಲ್ಲಿ 6 3 ಸೇರಿದಾಗ ಅಂದರೆ ಪಿ ಮತ್ತು ಕ್ಯೂ ಮತ್ತು ಆರ್ ಮೂರು ಜನದು ಸೇರಿಕೊಂಡಾಗ ಏನಾಗುತ್ತೆ? 25 ಒಟ್ಟು ಮೊತ್ತ ಡಿವೈಡೆಡ್ ಬೈ 3 ಜನ. ಸೊ ಏನಾಯಿತು? ಒಟ್ಟು ಮೊತ್ತ ಐದು ಮೂರ್ಲ ಹದಿನೈದಕ್ಕೆ ಐದು ದಶಕ ಒಂದು, ಮೂರೇಳು ಆರು ಒಂದು ಏಳು, 75 ಆಯಿತು. ಸೊ ಈಗ ಎ ಮತ್ತು ಪಿ ಮತ್ತು ಕ್ಯೂನಲ್ಲಿ ಇದರಲ್ಲಿ ಪಿ ಮತ್ತು ಕ್ಯೂನ ಲೆಸ್ ಮಾಡಿದ್ರೆ ಆರ್ ವ್ಯಾಲ್ಯೂ ಗೊತ್ತಾಗುತ್ತೆ. 75 ಮೈನಸ್ 50 is equal to 25 ವರ್ಷ. ಸೊ ಪಿ ಕ್ಯೂ ಆರ್ ಮೂರು ಜನರ ವಯಸ್ಸು 25 25 25. ಎ ಮತ್ತು ಬಿಗಳ ಸರಾಸರಿ ತೂಕ 35 kg ಹಾಗೂ ಅವರೊಂದಿಗೆ ಸಿಯು ಬಂದು ಸೇರಿದಾಗ ಸರಾಸರಿ ತೂಕದಲ್ಲಿ 5 kg ಹೆಚ್ಚಾಗುತ್ತೆ. ಹಾಗಾದರೆ ಬಂದು ಸೇರಿದ ಸಿಯ ತೂಕ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಎ ಮತ್ತು ಬಿಯ ಸರಾಸರಿ ತೂಕ ಎಷ್ಟು? 35 kg, ಸರಿನಾ? ಸೊ 35 kgಯಿಂದಾಗ ಎಷ್ಟಾಗುತ್ತೆ? ಇಬ್ಬರು ಒಟ್ಟು ಇದು ಎಷ್ಟು ಬರುತ್ತೆ? ಐದೈದು ಹತ್ತು, ಐದೇಳು ಹತ್ತು ಸೊನ್ನೆ ದಶಕ ಮೂರು ಒಂದು ಏಳು, 70 ಆಗುತ್ತೆ. ಸರಿ ಮಾಡಿದ್ವಲ್ಲ ಅದೇ ಥರ ಸೇಮು 70 kg ಆಯಿತು. ಸೊ ಸಿಯು ಬಂದು ಸೇರಿದಾಗ ಸರಾಸರಿ ತೂಕದಲ್ಲಿ 5 kg ಜಾಸ್ತಿ ಆಗುತ್ತೆ. ಸೊ ಸಿಯು ತೂಕ ಎಷ್ಟು ಅಂತ ಕೇಳಿದಾರಲ್ವ? ಸೊ 5 kg ಜಾಸ್ತಿ ಅಂದರೆ 35 40 kg ಆಯಿತು. 40 kg ಸರಾಸರಿ ಆಯಿತು. ಒಟ್ಟು ಮೊತ್ತ ಗೊತ್ತಿಲ್ಲ, ಡಿವೈಡ್ ಬೈ 3 ಜನ ಎ ಬಿ ಮತ್ತು ಸಿ. ಸೊ ಒಟ್ಟು ಮೊತ್ತ is equal to 3 ಸೊನ್ನೆಗೆ 0, ನಾಲ್ಕು ಮೂರ್ಲ 12. ಸೊ 120 ಆಯಿತು 3 ಜನದಿಂದ. ಇಬ್ಬರದು 70, 3 ಜನದ್ದು 130. ಸೊ ಈಗ ನಮಗೇನು ಬೇಕು? ಸಿ ಬೇಕಂತಂದರೆ ಒಟ್ಟು ಮೊತ್ತದಲ್ಲಿ ಮೈನಸ್ ಎ ಮತ್ತು ಬಿ ಮಾಡಬೇಕು. ಸೊ 120 ಮೈನಸ್ 70 ಈಕ್ವಲ್ಸ್ 50. ಸಿಯ ವರ್ಷ ಎಷ್ಟು ಅಂದರೆ 50 ವರ್ಷ. ಒಂದು ಶಾಲೆಯಲ್ಲಿ 25 ವಿದ್ಯಾರ್ಥಿಗಳ ಒಟ್ಟು ತೂಕ 750 kg ಆದರೆ ಸರಾಸರಿ ತೂಕ ಎಷ್ಟು ಅಂತ ಕೇಳಿದ್ದಾರೆ. ನೋಡಿ, ಸರಾಸರಿ Is equal to ಒಟ್ಟು ತೂಕ ಡಿವೈಡ್ ಬೈ ಎಷ್ಟು ಜನ ಇದ್ದಾರೆ ವಿದ್ಯಾರ್ಥಿಗಳು ಅಷ್ಟು ಸಂಖ್ಯೆಗಳು. ಸೊ ಸರಾಸರಿ ಅವರೇ ಕೊಟ್ಟಿದ್ದಾರೆ. ಒಂದು ಶಾಲೆಯಲ್ಲಿ 25 ವಿದ್ಯಾರ್ಥಿಗಳ ಒಟ್ಟು ತೂಕ ಕೊಟ್ಟಿದ್ದಾರೆ. ಸರಾಸರಿ ಕಂಡುಹಿಡಬೇಕು. ಒಟ್ಟು ತೂಕ 750, ಸಂಖ್ಯೆಗಳು ಎಷ್ಟಿದ್ದಾರೆ? 25 ಇದ್ದಾರೆ. 25 ಒಂದ್ಲ 25 ಮೂರ್ಲ, ಸೊ 30. ಸರಾಸರಿ ಬಂದು 30 kg. 7ರಿಂದ ಗುಣಿಸಲ್ಪಟ್ಟ 30 ಮೊದಲ ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಸೊ 7ರಿಂದ ಗುಣಿಸಲ್ಪಟ್ಟ ಅಂತಂದಾಗ 30 ಸಂಖ್ಯೆಗಳು. ಸೊ 7 ಪ್ಲಸ್ 7 14 ಪ್ಲಸ್ 21 ಪ್ಲಸ್ 28, ಹೀಗೆ ಒಟ್ಟು 31. ಹತ್ತಿರ ಬಂದು 210 ನೋಡಿ, 7 3 21, 210. ಸೊ ಇದು 7 ಕಾಮನ್ ಆಗಿ ತೆಗೆದ್ಬಿಡಿ. 1 plus 2 plus 3 plus 4 up to 30. So ಈಗ ಒಂದು ಸ್ವಾಭಾವಿಕ ಸಂಖ್ಯೆಗಳನ್ನು ಮೊತ್ತ ಕಂಡುಹಿಡಿಬೇಕನ್ನೋ ಒಂದು ಫಾರ್ಮುಲಾ ಐತೆ. ಏನಪ್ಪ ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋಕ್ಕೆ n into n plus 1 divided by 2 ಒಂದು ಫಾರ್ಮುಲಾ. ಸೊ ಈಗ ಸರಾಸರಿ ಕಂಡುಹಿಡಿಬೇಕಂತ ಅಂದಾಗ ನಾವು ಇದು 7 ಹಂಗೆ ಇರುತ್ತೆ. ಸೊ ಇದಕ್ಕೆ ಫಾರ್ಮುಲಾ ಬಂದು n into n plus 1 divided by 2, ಇದು ಮೊತ್ತ. ಮತ್ತು ಇದು ಒಟ್ಟು ಸಂಖ್ಯೆ ಸರಾಸರಿ ಬಂದು ಎಷ್ಟು? 30. ಸೊ 7 ಇಂಟು ಎನ್ ಅಂದರೆ ಇಲ್ಲಿ ಎನ್ ಬಂದು 30, 30 ಪ್ಲಸ್ 1 ಡಿವೈಡೆಡ್ ಬೈ ಇದು ಕೆಳಗಡೆ ಬರುತ್ತೆ 2 ಇಂಟು 30. ಸೊ ಇವಾಗ ಇದು 31ಆಯಿತು. 7 ಇಂಟು ಸೊ 30, ಈ 30 30 ಕ್ಯಾನ್ಸಲ್ ಆಯಿತು ನೋಡಿ. 30 ಪ್ಲಸ್ 1 31 ಡಿವೈಡೆಡ್ ಬೈ 2. ಸೊ ಇದು ಮಾಡಿದಾಗ 2 ಒಂದ್ಲ 2 ಮೂರ್ಲ 6, 1 ಉಳಿತು ಪಾಯಿಂಟು 2 5 10. ಸೊ 3.5 ಇಂಟು 31 ಎಷ್ಟು ಬರುತ್ತೆ ನೋಡಿ. 31 ಇಂಟು 35 ಮಾಡಿದಾಗ 5 ಅಂದ್ಲ 5, 5 ಮೂರ್ಲ 15, 3 ಅಂದ್ಲ 3, 3 ಮೂರ್ಲ 9, 5 5 3 8, 9 1 10. ಸೊ ಪಾಯಿಂಟಲ್ಲಿ ಬರಬೇಕು, ಒಂದು ಸಂಖ್ಯೆ ಪಾಯಿಂಟು, 0.5. ಸೊ ನೆಕ್ಸ್ಟ್ ನೋಡಿ, ಅದೇ ಥರ 1ರಿಂದ 56ರವರೆಗಿನ ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಎಷ್ಟು? ಸೊ 1ರಿಂದ 56, 1 2 3 4 ಸೊ ಅಪ್ ಟು 56 ತನಕ. ಸೊ ಇದು ಫಾರ್ಮುಲಾ ಗೊತ್ತೈತೆ ನಮಗೆ, n into n plus 1 divide by 2. ಇಲ್ಲೇ ನಾವು ಇದು ತೊಗೊಳಂಗಿಲ್ಲ, ಇಲ್ಲಿ 7 ಕಾಮನ್ ಆಗಿತ್ತು, 7 ತೊಗೊಂಡಿದ್ವಿ, ಇಲ್ಲಿ 7 ತೊಗೊಳಂಗಿಲ್ಲ. ಡೈರೆಕ್ಟಾಗಿ n into n plus 1 divided by 2 divided by ಒಟ್ಟು ಸರಾಸರಿ ಎಷ್ಟಿದೆ? 56 ಸಂಖ್ಯೆಗಳು. ಸೊ ಹಾಗಾಗಿ ಎನ್ ಅಂದರೆ 56 ಪ್ಲಸ್ 1 ಡಿವೈಡೆಡ್ ಬೈ 2 ಇಂಟು 56. ಸೊ 56 56 ಕ್ಯಾನ್ಸಲ್ ಆಯಿತು. 56 1 57 ಡಿವೈಡೆಡ್ ಬೈ 2. ಡಿವೈಡ್ ಮಾಡಿದಾಗ 2 ಒಂದ್ಲ 2 4, 2 2 ಒಂದ್ಲ 2 4, 1 ಉಳಿತು 17 ಆಯಿತು, 2 8 16.5. ಸೊ ನೋಡಿ, ಎರಡೆರಡ ನಾಲ್ಕು, 28.5. 1ರಿಂದ 56ರಿಂದ ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಇದು 58.5. ಇಲ್ಲಿ ಏನಾರು 1ರಿಂದ 56 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಏನಾರ ಕೇಳಿದ್ರೆ ನಿಮಗೆ n into n plus 1 divided by 2 ಮೊತ್ತ. ಸೊ ಮೊತ್ತ ಕೇಳಿದಾಗ ಎನ್ ಅಂದರೆ 56, 56 ಪ್ಲಸ್ 1 ಡಿವೈಡೆಡ್ ಬೈ 2, ಎರಡೊಂದ ಎರಡೆರಡ ನಾಲ್ಕು, ಎರಡು ಎಂಟ್ಲ 16. ಸೊ 28 ಇಂಟು 57 ಇದು ಮೊತ್ತ. ಮೊತ್ತ ಏನಾರ ಕೇಳಿದ್ರೆ, ಸರಾಸರಿ ಕೇಳಿರೋದ್ರಿಂದ ಈ ಥರ ಮಾಡಬೇಕು. ಸರಾಸರಿ ಬದಲು ಮೊತ್ತ ಏನಾರ ಕೇಳಿದ್ರೆ ಈ ಸ್ಟೆಪ್ ಬರಲ್ಲ, ಈ ಸ್ಟೆಪ್ ಬರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀವಿ. Thanks for watching.